ನಮಸ್ಕಾರ, Dr Anjanappa. ನಲವತ್ತೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಬೇಸಿಕಲಿ ಸರ್ಜನ್ನು. ಆದರೆ ಎಲ್ಲ ರೀತಿಯ ಪೇಷಂಟ್ಗಳು ನನ್ನ ಹತ್ರ ಬರ್ತವೆ. ಅದರೊಳಗಾಗಿ ಮಕ್ಕಳು ಕೆಮ್ಮು, ನೆಗಡಿ, ಜ್ವರ ಅಂದಾಗ ಯೂಶಲಿ ಕಾಮನ್ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಒಂದು ವರ್ಷದಲ್ಲಿ ಮೂರು ಟೈಮ್ ಬರುತ್ತೆ. ಇದಕ್ಕೆ ಕಾರಣ ಅನೇಕ. ಅದರೊಳಗೆ ಭಾಳ ಕಾಮನ್ ಅಂದರೆ ವೈರಲ್ ಕೆಮ್ಮು, ವೈರಲ್ ನೆಗಡಿ, ವೈರಲ್ ಜ್ವರ. More than two hundred types of ವೈರಸ್ಗಳು ನಮ್ಮ ಅಟ್ಮಾಸ್ಫಿಯರ್ನಾಗಿರ್ತವೆ, ಅದರಿಂದ ಮಕ್ಕಳಿಗೆ ಬರ್ತವೆ. ಸೊ ವೈರಸ್ ದೇಹದೊಳಗೆ ಹೋದಾಗೆ ಅಥವಾ ಎನಿ ಅಲರ್ಜನ್ ಲೈಕ್ ನೋಡಿ ನೀವು ಪೋಲೆನ್ಸ್ ಇರ್ಬೋದು, ಡಸ್ಟ್ ಇರ್ಬೋದು, ಇವು ಹೋದಾಗ ಮಕ್ಕಳಿಗೆ ನೆಗಡಿ, ಕೆಮ್ಮು ಬರ್ತದೆ. ಮನೆಯೊಳಗೆ ಮಂಚದ ಸೊಂದ್ರೊಳಗೆ ಸಣ್ಣ ಧೂಳಿರುತ್ತೆ, ಇಚ್ ಮೈಟ್ ಅಂತೀವಿ ನಾವು. ಸೊ ಯಾವುದೇ ಇದಾದಾಗ ಮಕ್ಕಳಿಗೆ ನೆಗಡಿ, ಕೆಮ್ಮು. ಜನಗಳಿಗೆ ಅರ್ಥ ಆಗಲಿ, ಈ ನೆಗಡಿ ಕೆಮ್ಮು ಅನ್ನೋದು ಕಾಯಿಲೆ ಅಲ್ಲ, ಒಂದು ರೋಗ ಲಕ್ಷಣ. ಅಂದರೆ ಈ ಕೆಮ್ಮು ಬಂದಾಗ it's a protective mechanism. ಈಗೇನೋ ಒಂದು ಬ್ಯಾಕ್ಟೀರಿಯಾ ಗಂಟ್ಲೊಳಗೆ ಹೋಗುತ್ತೆ ಅಥವಾ ಡಸ್ಟ್ ಹೋಗುತ್ತೆ, ಆಗ ನಾವು ಕೆಮ್ತೀವಿ <coughs> ಅಂತ. ಯಾಕಂದರೆ ಅದನ್ನು ಹೊರಗಡೆ ಹಾಕಬೇಕಾದ್ರೆ ಕೆಮ್ಮಬೇಕು. ನೆಗಡಿ ಯಾಕೆ ಬರುತ್ತೆ ಅಂದರೆ, ನೀವು ಮೂಗಿನೊಳಗೆ ಮ್ಯೂಕಸ್ ಮೆಂಬ್ರೇನ್ ಅಂತ ಇರುತ್ತೆ, ಕೂದಲುಗಳಿರ್ತವೆ. ಯಾವುದಾದ್ರೂ ವೈರಸ್ಸು ಅಥವಾ ಡಸ್ಟು ಅಥವಾ ಅಲರ್ಜನ್ನು ನಮ್ಮ ಮೂಗುಳಕ್ಕೆ ಹೋದಾಗೆ ಅದು ನಮ್ಮ ಡಬ್ಲ್ಯೂ ಬಿ ಸಿ ಜೊತೆಯಲ್ಲಿ ಫೈಟಿಂಗ್ ಆದಾಗೆ ಲಿಕ್ವಿಡ್ ಬರುತ್ತೆ. ನೀವು ಎರಡು ಮದ್ದಾನೆಗಳು ಕಾದಾಡಿದಾಗ ಧೂಳು ಹೆಂಗೆ ದೊಳುತ್ತಲ್ಲ, ಅದೇ ರೀತಿ ಇವೆರಡು ಫೈಟ್ನಿಂದ ನೆಗಡಿ. ಯಾಕಂದರೆ ಆ ನೆಗಡಿ ಒಳಗೆ ಇದು ಸೋರ್ಕೊಂಡು ಈಚೆ ಬರಲಿ ಅಂತ. ಅಂದರೆ ಇವೆರಡು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ದಯವಿಟ್ಟು ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಬಂದಾಗೆ ಗಾಬರಿ ಆಗಬೇಡಿ. ಇದು ನಾರ್ಮಲ್ ಮೆಕ್ಯಾನಿಸಮ್. ಆ್ಯಂಡ್ ಆದಷ್ಟು ಮಕ್ಕಳಿಗೆ ಆಗಿಂದಾಗೆ ನೀವು ಟ್ರೀಟ್ಮೆಂಟ್ ಕೊಡದೇ ಇದ್ದರೆ ನ್ಯಾಚುರಲ್ ರೆಸಿಸ್ಟೆನ್ಸ್ ಬರುತ್ತೆ. ಅಂದರೆ ಆ ಬ್ಯಾಕ್ಟೀರಿಯಾ ಅಥವಾ ವೈರಸ್ಗೆ ನಮ್ಮ ದೇಹವೇ ಒಂದು ಇಮ್ಯುನಿಟಿಯಿಂದ ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನೇ ನಾವು ಇಮ್ಯುನಿಟಿ ಚೆನ್ನಾಗಾಗುತ್ತೆ ಅನ್ನೋದು. ಅದಕ್ಕೆ ಕನ್ನಡದಲ್ಲಿ ಆ ಗಾದೆ ಹೇಳಿರೋದು, ಬೀದಿ ಮಕ್ಕಳು ಬೆಳ್ಕೊಂಡು ಹೋದೋ, ಕೋಣೆ ಮಕ್ಕಳು ಕೊಳೆತ್ಕೊಂಡು ಹೋದೋ ಅಂತ. ಅಂದರೆ ನೀವು ಭಾಳ ಸೂಕ್ಷ್ಮ ಮಕ್ಕಳನ್ನ ಸಾಕಿದರೆ ಅವಾಗ ಇಮ್ಯುನಿಟಿ ಬರಲ್ಲ, ಮುಂದೆ ಯಾವತ್ತೋ ಒಂದಿನ ಒಂದು ಸಣ್ಣ ಕಾಯಿಲೆ ಸತ್ತೋಗ್ಬಿಡ್ತವೆ. ಆದ್ದರಿಂದ ಈ ಬೀದಿಯಲ್ಲಿ ಆಡೋ ಮಕ್ಕಳಿಗೆ ಪದೇ ಪದೇ ಬೇರೆ ಬೇರೆ ರೀತಿಯ ಇನ್ಫೆಕ್ಷನ್ ಬಂದು ಅವಕ್ಕೆ ನ್ಯಾಚುರಲ್ ಇಮ್ಯುನಿಟಿ ಡೆವಲಪ್ ಆಗಿರುತ್ತೆ. ಆದ್ದರಿಂದ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಮಾತು. ಹಂಗನ್ಕೊಂಡು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ನಿಮ್ಗೆ ಆತಂಕ ಬರುತ್ತೆ, ಮೂರು ದಿನ ನೆಗಡಿ, ಕೆಮ್ಮು, ಜ್ವರ ವಾಸಿ ಆಗಲಿಲ್ಲ ಅಂದರೆ ಮಗು ಸುಸ್ತಾಗುತ್ತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬಿಡುತ್ತೆ ಅನ್ನೋ ಥರ.